ನಮಸ್ಕಾರ ಎಲ್ಲರಿಗೂ. ಮೊನ್ನೆ ಕಾಲರ್ ಟಾಪ್ ತೋರಿಸಿದ್ದು ಈ ಥರ ಒಂದು ಕಟ್ ಮಾಡ್ಕೊಂಡು ಇಟ್ಕೋರಿ ಅಂತ ತಂದಿದ್ದೆ. ಈಗ ಇದು ಯಾವ ಥರ ಕಟಿಂಗ್ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ, ನೋಡ್ಕೋರಿ. ಇದೇ ಥರ ಕಟಿಂಗ್ ಮಾಡ್ಕೊಂಡು ಇಟ್ಕೋಬೇಕು ಒಂದು ಅಂದ್ರೆ ಇದು ನೆಕ್ಸ್ಟ್ ಟೈಮ್ ಯೂಸ್ ಆಗುತ್ತೆ. 7.25 ಇಂಚ್ ಇಟ್ಕೋಬೇಕಿದು ಫಸ್ಟಿಗೆ. 7.25 ಇಂಚ್ ಇಟ್ಕೊಂಡು ತದನಂತರ ಇಲ್ಲೊಂದು ಮಾರ್ಕ್ ಹಾಕೊಂಡ್ಬಿಡ್ಬೇಕು ಲೈನ್. ಇದಾದಮೇಲೆ ಇಲ್ಲಿ ಕೆಳಗಡೆ 1 ಇಂಚು, 1 ಇಂಚ್ ಆದ ತಕ್ಷಣ ಇದು ಲೈನ್ ಡ್ರಾಪ್ ಮಾಡಿಬಿಡ್ಬೇಕು. ಇದು ಡ್ರಾ ಮಾಡಬೇಕಿದು ಈ ಥರ. ಅರ್ಥ ಆಗಕತ್ತೈತಲ್ಲ? ಅದಾದಮೇಲೆ ಮತ್ತೆ ಇಲ್ಲೇ 1 ಇಂಚು, ಇದೇ ಥರ 1 ಇಂಚು, ಮತ್ತು 1 ಇಂಚು, ಮತ್ತು 1 ಇಂಚು, ಮತ್ತು 1 ಇಂಚು. ಈಗ ಈ ಲೈನಿಗೆ ಈ ಲೈನು ಕೂಡಿಸ್ತಾ ಹೋಗ್ಬೇಕು. ಇದಾದಮೇಲೆ ಇಲ್ಲಿ ಈ ಥರ ಸ್ವಲ್ಪ ಕ್ರಾಸ್ ಮಾಡಬೇಕು. ಇದು ಕ್ರಾಸ್ ಆದಮೇಲೆ ಕಟಿಂಗ್. ಆಗೈತೆ ನೋಡ್ರಿ ಈ ಥರ. ಇದು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕ್ರಾಸ್ ಮಾಡ್ಕೊಳ್ಬೋದು. ಈ ಥರ ಸ್ಕ್ವೇರ್ ಆಗಿ ಬರುತ್ತೆ. ಬೇಡ ನಮಗೆ ಸ್ಕ್ವೇರ್ ಬೇಡ, ರೌಂಡ್ ಇರಲಿ ಅಂತಂದರೆ ಅದೇ ಥರ ಇಲ್ಲೇ ರೌಂಡ್ ಮಾಡ್ಕೊಂಬಿಡೋದು, ರೌಂಡ್ ಕಟಿಂಗ್.
ರೌಂಡ್ ಆಗೈತೆ ನೋಡ್ರಿ. ಇಷ್ಟೇ ಸಿಂಪಲ್ ಮೆಥಡ್. ಇದಕ್ಕೆ ಟೈಲರ್ ಟ್ರಿಕ್ ಇವು ಎಲ್ಲ, ಅದಕ್ಕೆ ನಿಮ್ಗೆ ತೋರ್ಸಾಕತ್ತೀನಿ. ಈ ಥರ ಒಂದು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೆ kyanas cut ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಈಗ ನೆಕ್ ಕಟಿಂಗ್ ತೋರಿಸ್ತೀನಿ. ಲಿಫ್ ನೆಕ್ ಇದು ಈ ಥರ ಫೋಲ್ಡ್ ಆಗೈತಿ, ತೋರಿಸ್ಬಿಡ್ತೀನಿ. ಈ ಥರ ಫೋಲ್ಡ್ ಆಗೈತಿ. ಇದು ಫೋಲ್ಡ್ ಆಗಿದ್ದು 4 ಇಂಚ್ ಐತಿ. ಅಂದ್ರೆ ಟೋಟಲಿ kyanas 8 inch ತೊಗೋಬೇಕು ನಾವು. ಅದಾದಮೇಲೆ ಈ ಥರ ಒಂದು ಲೈನ್ ಹಾಕ್ಕೋಬೇಕು. ಈ ಥರ ಲೈನ್ ಆದಮೇಲೆ ಇದಕ್ಕೆ ನಾನು ಕೊಳ್ಳು ಏನೈತಲ್ಲ, ಕೊಳ್ಳಿನ ಅಗಲ 5.5 ಇಡಬೇಕು. 5.5 ಅಂದ್ರೆ ಅದರ ಅರ್ಧ 2.75, 2.75 ಇಂಚ್ ಇಡ್ಬೇಕು ನಾನು. ಅದೇ ಥರ ಇಲ್ಲೂ ಕೂಡ 2.75. ಇದಾದಮೇಲೆ ಈ ಥರ ಒಂದು ಮಾರ್ಕ್ ಹಾಕೋಬೇಕು. ಈ ಥರ ಮಾರ್ಕ್ ಆದಮೇಲೆ ಈಗ ಡೀಪ್ 7 ಇಂಚ್ ಇಡಬೇಕು. ಅಂದ್ರೆ ಈ ಮಾರ್ಕ್ಲಿದ್ರೆ ಈ ಮಾರ್ಕ್ 7 ಇಂಚ್, ಅರ್ಧ ಇಂಚು ಹೊಲಿಗೆ ಒಳಗೆ ಅರ್ಧ ಇಂಚ್ ಹೋಗುತ್ತೆ. ಈಗ ನಾವು ಡೈಗ್ರಾಮ್ ಹೆಂಗೆ ಹಾಕ್ಕೊಂತೀವಲ್ಲ ಹಂಗೆ ಕಟ್ ಮಾಡ್ಕೋಬೋದು. ಇದು ಎಲಿಕೊಳ್ಳು ಈ ಥರ ಇಲ್ಲಿ ಕಟಿಂಗ್ ಆಗುತ್ತೆ ಇಲ್ಲಿವರೆಗೂ. ಇದು ಕಟ್ ಆಗೈತಲ್ಲ, ಇದು ಎಕ್ಸ್ಟ್ರಾ, ಇದು ಕೂಡ ಆಯಿತು, ಎಲಿಕೊಳ್ಳು ರೆಡಿ ಆಯಿತು. ಇಷ್ಟೇ ಎಲಿಕೊಳ್ಳು. ಈಗ ಬ್ಯಾಕ್ ಸೈಡ್ ಇದು ರೌಂಡ್ ಅದ. ಇವಾಗ ರೌಂಡ್ ಕಟ್ ಮಾಡ್ಕೋದು ಸೇಮ್ ಇಲ್ಲೈತಲ್ಲ, ಇದೇ ಥರ ಇಲ್ಲಿ 2.75. ಅದಾದಮೇಲೆ ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ? 1 ಇಂಚು 1 ಪಾಯಿಂಟ್ ಐತಿ. ಇಲ್ಲಿನೂ ಕೂಡ ಅಷ್ಟೇ ಇಡೋದು, 1 ಇಂಚು 1 ಪಾಯಿಂಟು. ಅದಾದಮೇಲೆ ಈ ಲೈನ್ಗೆ ಲೈನು ಡ್ರಾ ಮಾಡ್ಕೊಳ್ಳೋದು. ಈ ಥರ ಲೈನ್ ಹಾಕೊಂಡ್ಬಿಡೋದು. ಲೈನ್ ಕಾಣುತ್ತಲ್ಲ? ಅದಾದಮೇಲೆ ಇಲ್ಲೇ 6 ಇಂಚ್ ಇಡಾಕತ್ತೀನಿ ನಾನು ಬ್ಯಾಕ್ ಸೈಡ್ ಡೀಪ್. ಅದಾದಮೇಲೆ ಈ ಥರ ರೌಂಡ್ ಶೇಪ್ ಹಾಕೊಂಡ್ಬಿಡೋದು. ಇದೇ ಫ್ರಂಟು ಬ್ಯಾಕ್ kyanas cut ಮಾಡ್ಕೊಳ್ಳೋದು. ಈ ಥರ ಆಗುತ್ತೆ ನೋಡ್ರಿ, ತೋರಿಸ್ತೀನಿ. ಇದು ಈ ಥರ ಬರುತ್ತೆ. ಇದು ಹಿಂದಲ್ ಕೊಳ್ಳು, ಇದು ಮುಂದಲ್ ಕೊಳ್ಳು, ಎರಡೂ ಕೂಡ ತೋರಿಸಿದ್ದೀನಿ ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ ಶೇರ್ ಮಾಡಿರಿ, ಅದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.